ನೀತಿಶಾಸ್ತ್ರದ ವಿಚಾರದಲ್ಲಿ ಆಚಾರ್ಯ ಚಾಣಕ್ಯರ ನೀತಿ ಪಾಠಗಳು ಬದುಕಿಗೆ ಹತ್ತಿರವಾದುದು. ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ಅವರ ವಿಚಾರಧಾರೆ ಇಂದಿಗೂ ಪ್ರಸ್ತುತವಾಗಿ ಉಳಿದುಕೊಂಡಿದೆ. ಈ ಪೈಕಿ ಇಂದು ಮನೆಯಲ್ಲಿ ಸುಖಗಳ ಸಂತೋಷ ನೆಲೆಸಬೇಕಾದರೆ ಏನೆಲ್ಲ ಮಾಡಬೇಕು ಎಂಬುದರ ಕಡೆಗೆ ಒಂದು ನೋಟ ಬೀರೋಣ. ಮಾನವ ಜೀವನವು ಏರಿಳಿತಗಳಿಂದ ಕೂಡಿದೆ. ಅದು ಸುಖಗಳ ದುಃಖಗಳ ಸಮ್ಮಿಳನ. ಅರ್ಥಾತ್ ದುಃಖವಿದ್ದರೆ ಸುಖವು ಸ್ವಲ್ಪ ಸಮಯದ ನಂತರ ಬರುತ್ತದೆ ಎಂದು ಆಚಾರ್ಯ ಚಾಣಕ್ಯರು ಸುಖಮಯ ಜೀವನಕ್ಕಾಗಿ ಹಲವು ಕಿವಿ ಮಾತುಗಳನ್ನು ಹೇಳಿದ್ದಾರೆ. ಚಾಣಕ್ಯ ತನ್ನ ಆಲೋಚನೆಗಳನ್ನು ಶ್ಲೋಕಗಳ ಮೂಲಕ ಜನರಿಗೆ ತಲುಪಿಸಿದ್ದಾರೆ. ಅವರ ಆಲೋಚನೆಗಳು ಉತ್ತಮ ಮತ್ತು ಸಂತೋಷದ ಜೀವನಕ್ಕೆ ಬಹಳ ಮೌಲ್ಯಯುತವಾಗಿವೆ. ಚಾಣಕ್ಯ ಹೇಳುವಂತೆ ಜೀವನದಲ್ಲಿ ಅತ್ಯಂತ ದೊಡ್ಡ ಸಂತೋಷವು ನಾಲ್ಕು ವಿಷಯಗಳಲ್ಲಿ ಅಡಗಿದೆ. ಅದನ್ನು ಸ್ವೀಕರಿಸುವವರ ಮನೆ ಸ್ವರ್ಗದಂತೆ ಆಗುತ್ತದೆ. ಸಂತೋಷದ ಜೀವನದ ನಾಲ್ಕು ರಹಸ್ಯಗಳು ಯಾವುವು ಎಂಬುದನ್ನು ನೋಡೋಣ. ಶಾಂತ ಮನಸ್ಸು. ಎಷ್ಟೇ ದೊಡ್ಡ ಸಮಸ್ಯೆಯಾದರೂ ಎಲ್ಲದಕ್ಕೂ ಶಾಂತಿಯೇ ಪರಿಹಾರ ಎಂದು ಚಾಣಕ್ಯ ಹೇಳುತ್ತಾರೆ. ಹೌದು, ಆಚಾರ್ಯ ಚಾಣಕ್ಯ ಹೇಳುತ್ತಾರೆ, ಶಾಂತಿಗಿಂತ ದೊಡ್ಡ ತಪಸ್ಸು ಇಲ್ಲ. ಈಗಿನ ಕಾಲದಲ್ಲಿ ಇಷ್ಟೆಲ್ಲ ಸುಖವಿದ್ದರೂ ಮನಸ್ಸಿಗೆ ನೆಮ್ಮದಿ ಸಿಗುತ್ತಿಲ್ಲ. ಯಾರ ಮನಸ್ಸು ಚಂಚಲವಾಗಿದೆಯೋ ಅವರು ಎಲ್ಲ ಸೌಕರ್ಯಗಳಿದ್ದಾಗಲೂ ಸಂತೋಷವಾಗಿರಲು ಸಾಧ್ಯವಿಲ್ಲ. ಆದ್ದರಿಂದಲೇ ಮನಸ್ಸು ಸದಾ ಶಾಂತವಾಗಿರಬೇಕು. ನೀವು ಶಾಂತ ಮನಸ್ಸನ್ನು ಹೊಂದಿದ್ದರೆ ನೀವು ಸುಲಭವಾಗಿ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು ಮತ್ತು ನಿಮ್ಮ ಸಂಗಾತಿಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಹುದು. ದಯೆಯ ಭಾವ. ದಯೆಯ ಪ್ರಜ್ಞೆಯು ಮನುಷ್ಯನನ್ನು ಸಮರ್ಥನನ್ನಾಗಿ ಮಾಡುತ್ತದೆ. ದಯೆಯು ವ್ಯಕ್ತಿಯನ್ನು ಕೆಟ್ಟದ್ದನ್ನು ಮಾಡದಂತೆ ತಡೆಯುತ್ತದೆ. ಅಂತಹ ಜನರು ಪಾಪದಲ್ಲಿ ಪಾಲುದಾರರಾಗುವುದಿಲ್ಲ. ಅವರ ಹೃದಯದಲ್ಲಿ ಯಾವುದೇ ಅಪರಾಧದ ಭಾವನೆ ಉದ್ಭವಿಸುವುದಿಲ್ಲ. ಪಾಲಿಗೆ ಬಂದದ್ದು ಪಂಚಾಮೃತವೆಂದು ತೃಪ್ತರಾಗಬೇಕು. ಮನುಷ್ಯನ ದೊಡ್ಡ ಸಂಪತ್ತು ಅವನ ಜೀವನದಲ್ಲಿ ಅವನ ತೃಪ್ತಿ. ಯಶಸ್ಸನ್ನು ಯಾವಾಗಲೂ ಇತರರು ಅಳೆಯುತ್ತಾರೆ. ಆದರೆ ವ್ಯಕ್ತಿ ಯಾವಾಗಲೂ ಸ್ವಂತ ಮನಸ್ಸಿನಲ್ಲಿ ತೃಪ್ತಿಯನ್ನು ಅನುಭವಿಸುತ್ತಾನೆ. ಅದುವೇ ಯಶಸ್ಸು. ಆ ತೃಪ್ತ ಭಾವ ಬರಬೇಕು ಎಂದು ಚಾಣಕ್ಯ ಹೇಳುತ್ತಾರೆ. ದುರಾಸೆಯನ್ನು ಬಿಡು. ದುರಾಸೆ ಬೇಡ, ಸಿಕ್ಕಿದ್ದನ್ನು ಗೌರವದಿಂದ ಸ್ವೀಕರಿಸಿ. ಇಲ್ಲದಿದ್ದರೆ ಸಂತೋಷದ ಮನೆಗೂ ಬೆಂಕಿ ಬೀಳುತ್ತದೆ. ಕಡುಬಯಕೆಯು ಒಂದು ರೋಗವಾಗಿದ್ದು ಸಮಯಕ್ಕೆ ಚಿಕಿತ್ಸೆ ನೀಡದಿದ್ದರೆ ಅದು ಜೀವಮಾನದ ದುಃಖಕ್ಕೆ ಕಾರಣವಾಗುತ್ತದೆ ಎಂದು ಚಾಣಕ್ಯ ಹೇಳುತ್ತಾರೆ. ಏನನ್ನಾದರೂ ಪಡೆಯುವ ಹಂಬಲವು ಮನುಷ್ಯನನ್ನು ತಪ್ಪು ದಾರಿಗೆ ಕೊಂಡೊಯ್ಯುತ್ತದೆ. ಅಲ್ಲಿಂದ ಎಲ್ಲ ಸಂತೋಷ ಮತ್ತು ಶಾಂತಿ ದೂರವಾಗುತ್ತದೆ. ದುರಾಶೆಯು ವ್ಯಕ್ತಿಯ ಆಲೋಚನಾ ಸಾಮರ್ಥ್ಯವನ್ನು ದುರ್ಬಲಗೊಳಿಸುತ್ತದೆ. ಯಾರು ಇದನ್ನು ಜಯಿಸುತ್ತಾರೋ ಅವರ ಜೀವನವು ಸ್ವರ್ಗಕ್ಕಿಂತ ಶ್ರೇಷ್ಠವಾಗಿದೆ ಎಂದು ಆಚಾರ್ಯ ಚಾಣಕ್ಯ ವಿವರಿಸುತ್ತಾರೆ.
ಎಲ್ಲರಿಗೂ ಶುಭವಾಗಲಿ.